ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿ pdo ಅಮಾನತುಗೊಳಿಸುವಂತೆ ಸ್ಥಳೀಯರ ಆಗ್ರಹ. ಪಂಚಾಯಿತಿಯಲ್ಲಿ ಮಧ್ಯವರ್ತಿಗಳದ್ದೇ ದರ್ಬಾರು. ಸರ್ಕಾರಿ ಸಿಬ್ಬಂದಿಯೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸರ್ಕಾರಿ ಜಾಗ ಗುಲಾಂ. ಖಾಸಗಿಯವರಿಗೆ ತಿದ್ದುಪಡಿ ಮಾಡಿ ಈ ಖಾತೆ ಮಾಡಿಕೊಟ್ಟಿರುವ ಆರೋಪ ತ್ಯಾಮಗೊಂಡ್ಲು ಪಂಚಾಯಿತಿಯಲ್ಲಿ ಕೇಳಿಬರುತ್ತಿದೆ. ದುಡ್ಡು ಕೊಟ್ಟರೆ ಸಾಕು, ಯಾವುದೇ ಜಾಗಕ್ಕೆ ಕೆಲವೇ ದಿನಗಳಲ್ಲಿ ಈ ಖಾತೆ ರೆಡಿಯಾಗುತ್ತೆ. ಸಾರ್ವಜನಿಕರ ಸಣ್ಣ ಕೆಲಸಕ್ಕೂ ಪ್ರತಿದಿನ ಅಲೆದಾಟ, ತಿಂಗಳುಗಟ್ಟಲೆ ಕಾಯುವ ಪರಿಸ್ಥಿತಿ ಇದೆ. ಸಾರ್ವಜನಿಕರ ಕೆಲಸ ಮಾಡಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಉಳ್ಳವರ ಪರವಾಗಿ ಅಧಿಕಾರ ದುರುಪಯೋಗ. ಖಾಸಗಿಯವರಿಗೆ ತಿದ್ದುಪಡಿ ಮಾಡಿ ಈ ಖಾತೆ ಮಾಡಿಕೊಟ್ಟಿರುವ ಆರೋಪ ತ್ಯಾಮಗೊಂಡ್ಲು ಪಂಚಾಯಿತಿಯಲ್ಲಿ ಕೇಳಿಬರುತ್ತಿದೆ. ಸ್ಥಳೀಯರ ಆಕ್ರೋಶ. ಪಿಡಿಒ ರೇಖಾ ಅವರು ನಿಗದಿತ ಸಮಯಕ್ಕೆ ಕಚೇರಿಗೆ ಬರುವುದಿಲ್ಲ. ಬಡವರು ಮತ್ತು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡದೆ ತಿಂಗಳಾನುಗಟ್ಟಲೆ ಅಲೆದಾಡಿಸುವಂತೆ ಮಾಡುತ್ತಿದ್ದಾರೆ. ಗಣ್ಯ ವ್ಯಕ್ತಿಗಳ ಕೆಲಸವೇ ಅವರಿಗೆ ಸರ್ಕಾರದ ಕೆಲಸವಾಗಿದೆ. ಬೇಜವಾಬ್ದಾರಿ ಹಾಗೂ ಭ್ರಷ್ಟ ಅಧಿಕಾರಿಗಳು ಪಿಡಿಒನ ಸ್ಥಾನದಿಂದ ಅಮಾನತುಗೊಳಿಸಬೇಕೆಂದು ಗ್ರಾಮಸ್ಥರ ಆಗ್ರಹ. ಮೇಲಧಿಕಾರಿಗಳ ನಿರ್ಲಕ್ಷ್ಯ, ಮೇಲಧಿಕಾರಿಗಳ ಗಮನಕ್ಕೆ ಬಂದರೂ ಯಾವುದೇ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ. ಸ್ಥಳೀಯರ ಆರೋಪ. ಖಾತೆ ನಂಬರ್ 5 ಈ ಖಾತೆ ಸರ್ಕಾರಿ ಜಾಗವನ್ನು ಹೆಚ್ಚುವರಿಯಾಗಿ ಖಾತೆ ಮಾಡಿದ್ದಾರೆ. ಸರ್ಕಾರದ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ತಂಡವನ್ನು ರಚನೆ ಮಾಡಿ ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡಲು ತಿಳಿಸಿರುತ್ತೇನೆ. ಲಕ್ಷ್ಮೀನಾರಾಯಣ್, ಕಾರ್ಯನಿರ್ವಾಹಕ ಅಧಿಕಾರಿ, ನೆಲಮಂಗಲ.
ಹೇಳಿ ಯಜಮಾನ್ರೆ, ಏನು ವಿಷಯ? ನಿಮ್ಮ ಹೆಸರೇನು?
ಸಿದ್ದಯ್ಯ.
ಯಾವ ಊರು ನಿಮ್ದು?
ತ್ಯಾಮಗೊಂಡ್ಲು.
ಖಾತೆ ಮಾಡಿದ್ದಾರೆ ಅಂತ ಹೇಳ್ತಾ
ಈ ಶೆಟ್ಟಿ ಬೀದಿ ಒಳಗೆ ಇತ್ತು ಸರ್ಕಾರಿ ಜಾಗ, ಅದನ್ನ ಮಾಡ್ಕೊಟ್ಟಾರೆ. ಈ PDO ನಮಗೆ ಯಾವುದೇ ಪಂಚಾಯತಿಗೆ ಬಡವ್ರ ಬಗ್ಗೆ ಕೆಲಸ ಮಾಡಲ್ಲ, ಬರೀ ಎಲ್ಲ ಬರೀ ಬೆಸ್ಟ್ ಕೆಲಸ ಮಾಡ್ತಿರೋದು.
ಈಗ ಗಲ್ಲಿ ಇತ್ತಲ್ಲ, ಅದೆಷ್ಟು ಅಡಿ ಇತ್ತು?
ಸರ್, ಒಂದು 5,000 ಸೀರೆ ಬರ್ಬೋದು.
ಗಲ್ಲಿ, ಬರೀ ಗಲ್ಲಿ.
ಗಲ್ಲಿ ಗಲ್ಲಿ.
ಆ ಗಲ್ಲಿನೂ ಸೇರಿಸ್ಕೊಟ್ಬಿಟ್ಟಿದ್ದಾರೆ.
ಗಲ್ಲಿ ಸೇರ್ಸ್ ಮಾಡ್ಕೊಡೋದು, ಇದು ಮಾಡ್ಕೊಡೋದು ಅಂತ ಡಾಕ್ಯುಮೆಂಟ್ಸ್ ಸಿಕ್ಕಿದೆ.
ಅದು ದೇವಸ್ಥಾನದ ಪಕ್ಕದಲ್ಲಿದ್ದಂತ ಗಲ್ಲಿನ?
ದೇವಸ್ಥಾನ ಆಪೋಸಿಟ್ ಇರೋದು.
ಆಪೋಸಿಟ್ ಇರೋದು.
ಹೌದು ಹೌದು.
ಅದು ಎಷ್ಟು ಗಲ್ಲಿ ಅಳತೆ ಏನಾದ್ರು ನಿಮ್ಗೆ ಗೊತ್ತಾ ನಿಖರವಾಗಿ?
ಏನು, ಒಂದು 40-60 ಇರ್ಬೇಕನ್ನೋ ಅನ್ಸ್ಬೋದು.
40-60 ಗಲ್ಲಿ ಇರ್ತದೆ.
ಹಾಂ.
ಓಕೆ. ಇವಾಗ ಫಸ್ಟ್ ಇದ್ದಂಥದ್ದು ಖಾತೆ ಎಷ್ಟು ಅಳತೆಗಿತ್ತದು?
3,000 ಅಡಿ.
3,000 ಅಡಿ. ಇವಾಗ ಎಷ್ಟು ಸಾವಿರದಿದೆ?
5,000 ಚದರ ಅಡಿ.
5,000 ಚದರ ಅಡಿ. ಓಕೆ. ಇದು ನೀವು ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರಾ? PDO ಅವ್ರ ಗಮನಕ್ಕೆ ತಂದಿದ್ರಾ?
ಸರ್, PDO ಏನು ನಾನು ಮಾಡಿಲ್ಲ ಅಂತಾರೆ, ಏನು ಹೇಳಿದ್ರು ನಾನು ಮಾಡಿಲ್ಲ ಅಂತಾರೆ.
ಮತ್ತೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಮಾಡಿದ್ರೆ?
ಸರ್, ನಾವು ಹಂಗೆ ಅಲ್ಲೆಲ್ಲ ಹುಡ್ಕೊಂಡು ಆನ್ಲೈನ್ ಪೇಪರ್ ತಗೊಂಡಿದ್ದು.
ಆನ್ಲೈನ್ ಪೇಪರ್.
ಹಾಂ.
ನಿಮ್ಗೆ ಆನ್ಲೈನ್ ಪೇಪರ್ ತಗೊಂಡ್ಮೇಲೆ ಗೊತ್ತಾಯ್ತು.
ಗೊತ್ತಾಯ್ತು ಗೊತ್ತಾಯ್ತು.
ಇದಕ್ಕೆ ತಕ್ಕಂತೆ ನೀವೇನಾದ್ರು ತಾಲೂಕ್ ಪಂಚಾಯತಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ರೆ?
ಸರ್, ಕೊಡಬೇಕು ಸರ್. ನಂದೇನೆ ಒಂದು ಖಾತೆ ಅರ್ಜಿ ಕೊಟ್ಟು ಸುಮಾರು 3 ವರ್ಷ ಆಗಿದೆ, ಮಾಡ್ಕೊಟ್ಟಿಲ್ಲ. ಹ್ಞೂ.
ಹೌದಾ?
ಬೇರೆ ಯಾರಿಗೂ ಮಾಡ್ಕೊಡಲ್ಲ. ನಾನು ಸ್ವಚ್ಛ ಉಪದೇಶ ಮಾಡ್ಕೊಟ್ಟಿಲ್ಲ ನಮಗೆ. ಬೇರೆ ಏನು ಕೆಲಸ ಮಾಡ್ಕೊಡ್ತಾರೆ. ಗ್ರಾಮ ಪಂಚಾಯತಿ ತ್ಯಾಮಗೊಂಡ್ಲು 5ನೇ ವಾರ್ಡ್ನೊಳಗೆ ಶೆಟ್ಟಿ ಬೀದಿ ಒಳಗೆ ಓಣಿ ಅಂತ ಇದ್ದಿತ್ತು. ಈಗ ಫಸ್ಟ್ 3,000 ಚೀರೆ ಅಡಿ ಸೆಟ್ರಿಗಾಗಿತ್ತು. ಈಗ ಅದನ್ನು ಬಿಟ್ಟು ತಿರ್ಗಿ ಬೇರೆ ಹೊಸ್ದಾಗಿ 5,000 ಚೀರೆ ಅಡಿ ಮಾಡ್ಕೊಟ್ಟು PDO ಮಾಡಿಕೊಟ್ಟವ್ರೆ. ಅದೇ ಬಡವ ಕೆಲಸ PDO ಮಾಡ್ಕೊಡ್ತಿಲ್ಲ. ಇಂಥ ಭ್ರಷ್ಟಾಧಿಕಾರಿಗಳನ್ನ ಕಿತ್ತು ಒಗಿಬೇಕಾಗಿ ಕೇಳ್ಕೊಂತೀವಿ.
ಓಕೆ, ತಮ್ಮ ಹೆಸರು?
ಸಿದ್ದಯ್ಯ.
ಊರು?
ತ್ಯಾಮಗೊಂಡ್ಲು.
ಉದ್ಯೋಗ?
ತೋಟದ ಕೆಲಸ.